ಏಲಿನ್ಸ್ ನಮ್ಮ ನಡುವೆ ವೇಷ ಮರೆಸಿ ಇದ್ದಾರೆ, ಹಾಗಾದರೆ ಅವರು ನಮ್ಮ ನಡುವೆ ಬದುಕುತ್ತಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ಸುಸ್ವಾಗತ ನಮ್ಮ ಚಾನಲ್ಗೆ. ಇದು ನಾನು ಹೇಳಿದಲ್ಲ, ಹಾರ್ವರ್ಡ್ ಯೂನಿವರ್ಸಿಟಿಯ 2 ಸಂಶೋಧಕರು ಮತ್ತು ಮೊಂಟಾನಾ ಯೂನಿವರ್ಸಿಟಿಯ 1 ಸಂಶೋಧಕರು ಸೇರಿ ಈ ದಾಖಲಾತಿಯನ್ನು ಹೊರಬಿಟ್ಟಿದ್ದಾರೆ. ಈ ದಾಖಲಾತಿಯ ಹೆಸರು Crypto Terrestrial Hypothesis, a case for scientific openness to a concealed earthly explanation for a unidentified anomalous phenomena. ಈ ದಾಖಲಾತಿಯ ಅಡಿಯಲ್ಲಿ 4 ಥಿಯರೀಸನ್ನು ಅವರು ಹೊರಬಿಟ್ಟಿದ್ದರು. First one, human hypoterrestrial theory. ಈ ಥಿಯರಿಯಲ್ಲಿ ಬಂದು ಮನುಷ್ಯನ ನಡುವಲ್ಲೇ ಅಡ್ವಾನ್ಸ್ ಆದ ಟೆಕ್ನಾಲಜಿಯ ಮೂಲಕ ಏಲಿಯನ್ಸ್ ಬದುಕುತ್ತಿದ್ದಾರೆ ಎಂದಿದ್ದಾರೆ. ಈ ಥಿಯರಿ ಪ್ರಕಾರ ನಾವು ಯಾರನ್ನು ಅಳಿದು ಹೋಗಿದ್ದೇವೆ ಅನ್ಕೊಂಡಿದ್ದೇವೋ ಅವರೇ ಇವಾಗಿನ ಅಡ್ವಾನ್ಸ್ ಟೆಕ್ನಾಲಜಿಯ ಮೂಲಕ ಬದುಕಿದ್ದಾರೆ ಎನ್ನುವುದನ್ನು ಈ ಥಿಯರಿ ಎಕ್ಸ್ಪ್ಲೇನ್ ಮಾಡಿದೆ. Second one, hominidour theropoda crypto theory. ಈ ಥಿಯರಿ ಏನು ಹೇಳ್ತಿದೆ ಅಂತ ಹೇಳಿದ್ರೆ, ಮನುಷ್ಯ ಹೇಗೆ ಮಂಗನಿಂದ ಮಾನವನಾದನೋ ಅದೇ ರೀತಿ ಎವಲ್ಯೂಷನ್ ಮೂಲಕ ಬಿಲಿಯನ್ಸ್ ಇಯರ್ ಮುಂದೆ ಯಾವುದೋ ಒಂದು ರೀತಿಯ ಪರಿಣಾಮದಿಂದ ಏಲಿಯನ್ಸ್ ಮತ್ತೆ ಭೂಮಿಯಲ್ಲಿ ಬದುಕುತ್ತಿದ್ದಾರೆ ಎಂದಿದ್ದಾರೆ. Third one, former extra terrestrial crypto theory. ಈ ಥಿಯರಿ ಏನು ಹೇಳ್ತಿದೆ ಅಂತ ಹೇಳಿದರೆ, ಹಲವಾರು ವರ್ಷದ ಹಿಂದೆಯೇ ಆಕಾಶದಿಂದ ಬಂದ ಏಲಿಯನ್ಸ್ ಮನುಷ್ಯನ ನಡುವೆ ಬೆರೆತು ಅವರ ನಡುವೆ ಬದುಕಿ ಬದುಕಿ ಇವಾಗ ಅಡ್ವಾನ್ಸ್ ಟೆಕ್ನಾಲಜಿ ಮೂಲಕ ನಮ್ಮ ನಡುವೆ ಬದುಕುತ್ತಿದೆ ಎನ್ನುವುದೇ ಈ ಥಿಯರಿ ಹೇಳಿದ್ದು. Fourth one, magical crypto terrestrial theory. ಈ ಥಿಯರಿ ಏನು ಅಂತ ನಿಮಗೆ ತಿಳಿದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಹಾರ್ವರ್ಡ್ ಯೂನಿವರ್ಸಿಟಿ ಅವರು ಹೊರಬಿಟ್ಟಿರುವ ದಾಖಲಾತಿಯು ನಿಮಗೆ ತಿಳಿದಿದೆ ಅಂದ್ಕೊಂಡಿದ್ದೇನೆ. Thank you for watching.